ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಕಿಟ್ಟದಾಳ ಗ್ರಾಮದಲ್ಲಿ 9 ಎಕರೆ 16 ಗುಂಟೆಯಲ್ಲಿ ಬೆಳೆದ ಕಬ್ಬು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. 11 ಗಂಟೆ ಸುಮಾರಿಗೆ ಕಿಟ್ಟದಾಳ ಗ್ರಾಮದ 9 ಎಕರೆ 16 ಗುಂಟೆಯಲ್ಲಿ 4 ರೈತರ ಕಬ್ಬು ಸುಟ್ಟಿದೆ. ರೈತರಾದ ಚಂದ್ರಶೇಖರ್ ವಿರೂಪಾಕ್ಷಪ್ಪ ಗೋಮಾಡಿ 3 ಎಕರೆ 38 ಗುಂಟೆ ಹಾಗೂ ರೈತ ಪ್ರವೀಣ್ ಗುರುಪತ್ರಪ್ಪ ಗೋಮಾಡಿ 1 ಎಕರೆ 28 ಗುಂಟೆ, ಮಲ್ಲಿಕಾರ್ಜುನ್ ಗಂಗಪ್ಪ ಗೋಮಾಡಿ 2 ಎಕರೆ 15 ಗುಂಟೆ, ರವಿ ಫಕೀರಪ್ಪ ಮಾಳಿಗೆಯವರ 1 ಎಕರೆ 15 ಗುಂಟೆಯಲ್ಲಿ ಬೆಳೆದಿದ್ದ ಕಬ್ಬು ಸಂಪೂರ್ಣವಾಗಿ ಸುಟ್ಟು ಹೋಗಿದೆ. ಇನ್ನು ಪಕ್ಕದ ಜಮೀನಿನಿಂದ ಸತೀಶ್ ಶುಗರ್ ಸಕ್ಕರೆ ಕಾರ್ಖಾನೆಗೆ ಕಬ್ಬು ಸಾಗಣೆ ಮಾಡುವ ಸಂದರ್ಭದಲ್ಲಿ ಅದೇ ರಸ್ತೆಯಲ್ಲಿ ವಿದ್ಯುತ್ ಲೈನ್ಗೆ ತಗುಲಿ ಚಾಲಕನ ಅಜಾಗರೂಕತೆಯಿಂದ ಮತ್ತು ಸ್ಥಳೀಯ ವಿದ್ಯುತ್ ಪ್ರಸರಣ ನಿಗಮ ಅರಟಗಲ್ ಕಿಟ್ಟದಾಳ್ ಕೆಇಬಿ ವಿದ್ಯುತ್ ಕಂಬದ ಲೈನ್ಗಳು ಕೆಳಭಾಗದಲ್ಲಿ ಇರುವುದರಿಂದ ಕಬ್ಬು ಸಾಗಾಟದ ವೇಳೆ ಲೈನ್ಗೆ ತಗುಲಿ ಒಟ್ಟು 9 ಎಕರೆ 16 ಗುಂಟೆ ಕಬ್ಬು ಸಂಪೂರ್ಣವಾಗಿ ಸುಟ್ಟು ಹೋಗಿದೆ. ಇನ್ನು ಈ ವೇಳೆ ಸ್ಥಳೀಯರು ಮತ್ತು ಕಬ್ಬು ಕಟಾವುದಾರರು ಸೇರಿ ಎಷ್ಟೇ ಪ್ರಯತ್ನ ಮಾಡಿದರೂ ಕ್ಷಣಾರ್ಧದಲ್ಲಿ ಕಬ್ಬು ಸುಟ್ಟು ಹೋಗಿದೆ. ಮುನವಳ್ಳಿಯ ರೇಣುಕಾ ಶುಗರ್ಸ್ನ ಫೈರ್ ಇಂಜಿನ್ ಹಾಗೂ ಇಲಾಖೆಯ ಅಗ್ನಿಶಾಮಕ ವಾಹನ ಬರುವಷ್ಟರಲ್ಲಿ ಸಂಪೂರ್ಣ ಕಬ್ಬು ಸುಟ್ಟು ಹೋಗಿತ್ತು. ಹನಿ ನೀರಾವರಿಯ ಪೈಪ್ ವೈರ್ ಕೇಬಲ್ಗಳು ಸುಟ್ಟು ಹೋಗಿವೆ. ತಕ್ಷಣ ಸತೀಶ್ ಶುಗರ್ ಸೂಪರ್ವೈಸರ್ಗಳು ಬಂದು ಮಾಹಿತಿಯನ್ನ ಪಡೆದುಕೊಂಡರು. ಕೆಲ ಹೊತ್ತುಗಳ ಕಾಲ ಹಿರಿಯ ಅಧಿಕಾರಿಗಳೊಂದಿಗೆ ದೂರವಾಣಿ ಮೂಲಕ ಸಮಾಲೋಚನೆ ಕೂಡ ನಡೆಸಿದರು. ರೈತರು ಮತ್ತು ಸೂಪರ್ವೈಸರ್ಗಳ ನಡುವೆ ಕೆಲ ಕಾಲ ಮಾತಿನ ಚಕಮಕಿ ಕೂಡ ನಡೆಯಿತು. ಪರ್ಯಾಯವಾಗಿ ರೈತರ ಬೇಡಿಕೆ ಇದ್ದು, ಸುಟ್ಟು ಕರಕಲಾದ ಕಬ್ಬನ್ನು ಯಾವುದೇ ರೀತಿಯಲ್ಲಿ 25%ರಷ್ಟು ಕಟ್ ಮಾಡುವುದಾಗಲಿ ಮತ್ತು ಹನಿ ನೀರಾವರಿಯ ನಷ್ಟವನ್ನು ತಕ್ಷಣ ಸವದತ್ತಿ ಶಾಸಕರು ಮತ್ತು ಸಂಬಂಧಪಟ್ಟ ಇಲಾಖೆಯವರು, ಕೆಇಬಿಯವರು, ಕಾರ್ಖಾನೆಯವರು ಸೇರಿ ರೈತರಿಗೆ ಆಗಿರುವ ನಷ್ಟವನ್ನು ಪರಿಹರಿಸಬೇಕು. ಇನ್ನು ಮಧ್ಯಪ್ರವೇಶಿಸಿ ವರ್ಷವಿಡೀ ಬೆಳೆದ ಕಬ್ಬು ಬೆಳೆಗಾರನ ಕಣ್ಣೀರು ಒರೆಸುವ ಕೆಲಸ ಆಗಬೇಕಿದೆ ಎಂದು ಸ್ಥಳೀಯ ರೈತರು ಒತ್ತಾಯಿಸಿದ್ದಾರೆ. ವರದಿ ಅನಿಲ್ ಕಾಳಪ್ಪ ಸಾಲಿಯ.
ಈಗ ರೈತರ ಸಿಟ್ನ್ಯಾಗ ಮಾತಾಡ್ತಾರ ಅವ್ರ.
ಫೈರ್ ಗಾಡಿ ಬಂದವ್ರ, ಫೈರ್ ಗಾಡಿ ಬಂದವ್. ನಾವು ನಮ್ಮ ಸರ್ ಸಜೆಷನ್ ತೊಗೊಳತ್ತವ್ರ.
ಮುಗಿದಿಂದ ಏನ್ ಮಾಡ್ರಿ ಫೈರ್ ಗಾಡಿ?
ನೋಡ್ಲ, ಈಗ ಅಧಿಕಾರಿಗಳು ಎಕಡಕ್ಕ ಜಗಳ ಆಡಕೈತಿ ಅಂದ್ರ ಹಂಗ
ಏ ಸೊಕರ ಸೊಕರ
ಇಲ್ಲ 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 ಇಲ್ಲ.
ಅಲ್ರಿ, ಅವ್ ಹೊಳೆ ಅದನ್ನ ಹೇಳ್ತಾನ, ನೋಡ್ಕೊಂಡು ಹೊಡಿಬೇಕತ್ತ.
ಮಾಡ್ಬೇಡ್ರಿ, ಇನ್ನ ಮಾತಾಡ್ತವ್ರ. ಯಾರ್ರಿ?
ಸರ ಸರ
ಅವ್ ನಿಮ್ಮ ಸೂಪರ್ವೈಸರ
ಅವ್ ಡ್ರೈವರ್ ಬೇಯತಾನ್ರಿ,
ಫೈರ್ ಗಾಡಿ ಬಂದರು ಅಲ್ಲಿಂದ ಏನು ಇನ್ಕಮ್ ಬರಲ್ಲ,
ನೋಡ್ಕೊ
ಅವ ಡ್ರೈವರ್
ನೀವ ಪರಿಹಾರ ಕೊಡ್ಬೇಕಲ್ಲ.
ಕರೆ ಐತ್ರಿ ಈಗ ಹೇಳಕತ್ತವ.
ಬೇಯತಾನ್ರಿ. ಸರಿಯಾಗಿ ಹೊಡಿಬೇಕು ಪಾಪ ಇತ್ತ ಹಿಕ್ಕಿಸಿಂದ ಅವ ಡ್ರೈವರ್ ಬೇಯತಾನ.
ಬರಾಬರಿ ಐತ್ರಿ.
ಡ್ಯಾರ್ ಬೇಕಲ್ರಿ, ಡ್ಯಾರಿಂದ ಏನು ಹೇಳೋದ ಅಂದ.
ಫೈರ್ ಅಲ್ಲಿ FIR ಆದರೂ ಅದು ಏನು ಇದು ಕೇಳೋದಿಲ್ಲ ಬಿಡ್ರಿ.
ಈಗ ನಿಮ್ಗೆ
ಸುಮ್ಮ ಕೆಬಿಂದ ಏನು ಕೇಳೋದಿಲ್ಲ ರೀ,
ಅಮೌಂಟ್ ಹಂಗ ಬರು ಸರ.
ನಾವು ಮಾತಾಡ್ತೇವ.
ನೀವ ಪರಿಹಾರ ಕೊಟ್ಬಿಡ್ರಿ.
ಒಬ್ರು ಫೈರ್ ಸಿಕ್ಕಿಲ್ರಿ. ಏನ್ ರಗಡಾಗ ಪಡಾರೆ, ಒಬ್ರು ರೊಕ್ಕ ಸಿಕ್ಕಿಲ್ಲ ಹೊಳ್ಳೆ.
ನೀವು ಅದನ್ನ ಏನ್ ನುಕ್ಸಾನ ಪರಿಹಾರ ಇದನ್ನ ಕೊಡ್ರಿ.
ಏ ಇವ್ರೇನ್ ಮಾಡತ್ತೀರಪ್ಪ ಅವ್ರ?
ಈಗ ಹೋಲ್ ಬಿಡ್ರಿ, ಎಲ್ಲಾರು ತಲಾಗ ಮಾತಾಡ್ಬೇಡ್ರಿ.
ನಾವು ನಾವೇನ್ ಬಂದ
ಅವ್ರು ಗಾಡಿ ಮಾಲಕ್ ಬರ್ಲಿ. ಮಾಮ ಈಗ
ಏ ಲೈವ್ ಚಾಲೂ ಐತೆ, ಬರಾಬರಿ ಐತಿ ಸುಮ್ಮನೆ.
ಅದ್ ಏನೇನೈತಿ ಈಗ ಬಂದಿನ ಕೇಳತ್ತವ್ರ ನಾವ ಏಕದಮ್ಕ ಏನು
ಈಗ ಅವ್ರು ಬರ್ಲಿ ತಡ್ರಿ.
ಇಲ್ಲ ಇಲ್ಲ
ಈಗ ಹಂಗ ಹಾ, ಮತ್ತ ಅದ್ನ ಇನ್ನ ಮಾತಾಡ್ತವ್ರ.
ದುಂಡಿ ಎಬ್ಸಕ್ಕೆ ಸೊಂಟಕ್ಕ ಏನೋ ಒಂದ್ ಮಾತಂದ್ರ ಕೈ
ಇನ್ನ ಮಾತಾಡ್ತವ್ರ.
ಏನ್ ಸಪ್ರೇಟ್ ಹೇಳಂಗಿಲ್ಲ.
ತಪ್ಪು ತಿಳ್ಕೊಬೇಡ್ರಿ ಸರ, ಕೇಳಿಲ್ಲ.
ಈಗ ಬಂದ್ ಎಲ್ಲ ಹೆಸರು ಕೊಡ್ತವ್ರ.
ದುಂಡಿ, ಈಗ ನಾವು ಬಂದಾಗಿಂದ ನಿಮ್ಗೆ ಏನಾರ ಅಂದೇವ್ ನಾವು?
ಹೋರಿ.
ಏನಿಲ್ಲ, ನಾವು ಬಂದ್
ಏ, ಬರಾಬರ್ ಐತೆ ಹೇಳ್ರಿ ಸೌಕರ ಅಲ್ಲೇ.
ಏನಾರ ಅಂದೇವ್ ನಿಮ್ಗೆ?
ಈಗ ಈ ನಮ್ನಿ ದುಂಬಡಿ ಆಗೈತೆ ಸರ್, ನಾವು ವರದಿ ಕೊಡತ್ತವ್ರ ಸಾಹೇಬ್ರಿಗೆ, ಹಿಂಗ್ ಹಿಂಗ್ ಆಗೈತ್ರಿ, ಹಿಂಗ್ ಹಿಂಗ್ ಆಗೈತ್ರಿ ಅಂತ ಕೊಡತ್ತೇವ.
ಹಾಂ.
ಕೊಡ್ರಿ, ಸರಿಯಾಗಿ ಕಂಪಲ್ಸರಿ.
ಬಂದ್
ಈಗ ಅದನ್ನ ಅವ್ರು ಏನ್ ಮಾತಾಡ್ತಾರ ಮಾತಾಡ್ಲಿ.